ಐತೆ, ಚೆನ್ನಾಗೈತೆ. A one S P L ಅಲ್ಲ ಸರಿ, S P L S P L ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ನೂರೈದು ನೂರಹತ್ತು ನೂರ ಹದಿನೈದು ನೂರ ಮೂವತ್ತು ನೂರ ಮೂವತ್ತೊಂದು ನೂರ ಮೂವತ್ತೆರಡು ನೂರ ಮೂವತ್ತ್ಮೂರು ನೂರ ಮೂವತ್ತ್ನಾಲ್ಕು ನೂರ ಮೂವತ್ತೈದು ಮೂವತ್ತಾರು ನೂರ ಮೂವತ್ತೇಳು ನೂರ ಮೂವತ್ತೆಂಟು ಮೂರು ನೂರ ಮೂವತ್ತೊಂಬತ್ತು ನೂರ ನಲವತ್ತು ನೂರ ನಲವತ್ತೊಂದು. ಕಾರ್ತಿಕ್ ಬರ್ಕಪ್ಪ, ಎಸ್ ಎಲ್ ಡಿ ನೂರ ನಲವತ್ತೊಂದು. ಈ ಕಡೆ ಮೂವತ್ತು ಲಾಟು,
లేదు మనోడు పది తీసుకొని రండి, నాకు ఆరు
నేను మనోడు చెప్తానులే, చెప్తాను పో,
ಮೂವತ್ತು
తీసుకుంటానులే.
తీసుకోపో.
ಮೂವತ್ತು ಲಾಟಪ್ಪ, ಮೂವತ್ತು ಲಾಟು.
తీసుకున్నా.
ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಂಬತ್ತು ಎಂಬತ್ತು ಎಂಬತ್ತೈದು ಎಂಬತ್ತಾರು ಎಂಬತ್ತೇಳು ಎಂಬತ್ತೇಳು ಎಂಬತ್ತೆಂಟು ಎಂಬತ್ತೊಂಬತ್ತು ತೊಂಬತ್ತು ತೊಂಬತ್ತು ತೊಂಬತ್ತೊಂದು ತೊಂಬತ್ತೆರಡು ನಾಲ್ಕು ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು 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 ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ನೂರು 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 ರೂಪಾಯಿ ಬರೆಯಪ್ಪ ಎಸ್ ಎಲ್ ಡಿ.
ఎట్లా ఇది నీకు కావాలా?
ಆಯ್ತು ಆಯ್ತು.
అరే అంతా మీ వాడు మావాడు అనుకొని ఏంది నువ్వు?
ಫುಲ್ ಗೋಲಿ ಐತೆ ನೋಡಪ್ಪ, ಗೋಲಿ ಫುಲ್ ಗೋಲಿ.
మావాడు
ಹತ್ತು ಇಪ್ಪತ್ತು ಮೂವತ್ತು ಮೂವತ್ತೈದು ಐವತ್ತು ಐವತ್ತು ಐವತ್ತೊಂದು ಐವತ್ತೆರಡು ಐವತ್ತ್ಮೂರು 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 ರೂಪಾಯಿ ಬರೆಯಪ್ಪ ಎಸ್ ಎಲ್ ಡಿ.
ఐవತ್ತು.
ನಲವತ್ತು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತು, ಅರವತ್ತೊಂದು, ಅರವತ್ತೊಂದು. ಬರೆಯಪ್ಪ ಹೆಸರು ಹೇಳ್ರಿ.